ಕಂಟೆಂಟ್ ಕ್ರಿಯೇಟರ್, ಇನ್ಫ್ಲೂಯೆನ್ಸರ್, ಇದು ನನ್ನ ದಾರಿ, ನಾನ್ ನಡೀತಾ ಇದ್ದೀನಿ, ಒಂದಷ್ಟು ನೆನಪಿಸ್ಕೊಳ್ಳೋ ಕೆಲಸ ಮಾಡಬೇಕು ಅಂತ ಆಕೆಗಿದೆ ಅಂತ ನಂಗೆ ಅನ್ಸುತ್ತೆ. ಹೆಣ್ಮಕ್ಳ ಮೇಲೆ ಲವ್ ಜಾಸ್ತಿ ಇದ್ದೇ ಇರುತ್ತಲ್ಲ.
ನಮ್ಮ ಅಪ್ಪಂಗೆ ಲವ್ ಜಾಸ್ತಿ, ಆದ್ರೆ ಒಂದು ಬಂಡ ಧೈರ್ಯ ಅವ್ರಿಗೆ.
ಓಕೆ,
ನಂಗೆ ಜೀವನದಲ್ಲಿ ಹುಡುಗಿಯಾಗಿ ಹುಟ್ಟಿರೋದ್ಕಿಂತ ಹುಡುಗ ಹುಟ್ಟಬೇಕಿತ್ತು ಅನ್ನೋ ಆಸೆ ನಂಗೆ ತುಂಬಾ ಇದೆ. ಒಂದ್ ಮಂತಿಗೆ ಬೇಕಾಗಿದ್ದ ಸ್ಯಾಲ್ರಿ 35,000 ಒಂದ್ ದಿನದಲ್ಲಿ ದುಡಿತಾ ಇದ್ದೀನಿ.
ನಿಮ್ಮ ಮನ್ಸಲ್ಲಿ ಏನಿತ್ತು ಅವಾಗ?
ಸೀರಿಯಲ್ಗೆ ಹೋಗ್ಬೇಕು, ಸಿನಿಮಾಗೆ ಹೋಗ್ಬೇಕು.
ಈ ಸೋಷಿಯಲ್ ಮೀಡಿಯಾ, ಈ ಕಾಂಟೆಂಟ್
ನಂಗೆ ಮನೇಲಿ ಬೈತಿದ್ರು, ರೋಡಲ್ಲೆಲ್ಲ ರೀಲ್ಸ್ ಮಾಡ್ತೀಯಾ, ಯಾಕ್ ಬೇಕು?
ಏನಂತ?
ಎಲ್ರೂ ಹೇಳ್ತಾರೆ ನಂಗೆ ಚಿಕ್ಕಪೇಟೆ ಕ್ವೀನ್ ಅಂತ ಹೇಳ್ತಾರೆ.
The first revenue of your YouTube.
1 lakh ಏನೋ ಬಂದಿತ್ತು. 25-30 ಸಾವಿರ ಒಬ್ರು ತಿಂಗಳ ಸ್ಯಾಲ್ರಿ, ಅದನ್ನ ನಾನು ಒಂದ್ ದಿನಕ್ಕೆ ದುಡಿತೀನಿ ಅಂದ್ರೆ ಗ್ರೇಟ್ ಅಲ್ವಾ ಸರ್?
ಇವ್ರ ಪ್ರೊಫೈಲಲ್ಲಿ ಹಾಕ್ತಾರೆ ಇನ್ಸ್ಟಾಗ್ರಾಮಲ್ಲಿ ಹೆಲ್ಪ್ ಲೈನ್,
ಆ ದುಡ್ಡನ್ನ ಯಾಕೆ ನಾನು ಜನಕ್ಕೆ ಕೊಡಬಾರ್ದು? ಯಾರಾದ್ರೂ ಒಬ್ರು ನಂತರ ರೋಡಿಗೆ ಇಳಿದು ಸಹಾಯ ಮಾಡ್ಲಿ ಸರ್. ತರ ವಾಚ್ಮ್ಯಾನ್ ಕೇಳ್ತಾನೆ, ಮೇಡಮ್ ನೀವು ಅಜ್ಜ ಮನಿ ಡಬ್ಲಿಂಗ್ ಕೆಲಸ ಮಾಡ್ತಿದ್ದೀರಂತೆ,
ಇವ್ರಿಗೆ ನೆಸೆಸಿಟಿ ಇದೆ, ಇವ್ರಿಗೆ ನನ್ನ ಸಹಾಯ ಬೇಕಿದೆ. How do you identify?
Help ಮಾಡೋದನ್ನ ವಿಡಿಯೋ ಮಾಡಿ ಯಾಕೆ ಹಾಕ್ತೀಯಾ ಅಂತ. ಓಕೆ, ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ.
ಬಟ್ ರಾಜಕಾರಣ ಇಂಟ್ರೆಸ್ಟ್ ಇದೆ.
ಬಂದ್ರೆ ಅಫ್ಕೋರ್ಸ್ ಹೋಗ್ತೀನಿ ಸರ್. ಎಸ್ ಸರ್ ಸಿಗ್ನೇಚರ್ ಹಾಕ್ಬೇಕು ಅಂತ.
ಹಾ,
ಈಗಲೂ ಆ ರೆಡ್ ಮಾರ್ಕರು ವೈಟ್ ಕ್ರಯಾನು ನಾನು ಹಾಕಿದ ಬಟ್ಟೆ ಹಂಗೆ ಎತ್ತಿಟ್ಟಿದ್ದೀನಿ.
ಏನ್ ಲೈಫ್ ಗೋಲ್ ಏನು?
ರಾಜಧಾನಿಗೆ ನಂಬರ್ 1 ರೌಡಿ ಆಗ್ಬೇಕು ಅಂತ ಹೇಳ್ತಾರಲ್ಲ, ಹಂಗೆ ರಾಜಧಾನಿಗೆ ನಂಬರ್ 1 ಪ್ರಮೋಟರ್ ಆಗ್ಬೇಕು.
ವಿಡಿಯೋದಲ್ಲಿ ಬರೋ ತಾತ ಯಾರು?
ಬ್ಲಡ್ ರಿಲೇಟಿವ್ ಅಲ್ಲ ಅಂದ್ರು ಈಗ ಸ್ವಂತ ತಾತನ್ ತರನೇ ಇದ್ದಾರೆ ಅವರು.
ಎಲ್ಲರಿಗೂ ಸಕ್ಸಸ್ ಬೇಕು. ತುಂಬಾ ಜನ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ.
ಸಕ್ಸಸ್ ಅನ್ನೋದು ಒಂದ್ ವಾರ, ಒಂದ್ ತಿಂಗಳು, ಒಂದ್ ವರ್ಷದ ಕೆಲಸ ಅಲ್ಲ ಸರ್.
ಹೇಗಿದ್ದೀರಾ ಅಂತ ಕೇಳಿದಾಗ ಎಸ್ ಅಂತೀವಿ, ಬಟ್ ಲೈಫ್ ಹಂಗಿರಲ್ಲ ಎಲ್ಲರದು.
ಆ ಟೈಮಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತು. She is no more.
ಇದಿಷ್ಟು ಓಪನ್ ಆಗಿದೆ,
ಇದಿಷ್ಟು ಓಪನ್ ಆಗಿ, ಇದಿಷ್ಟು ಓಪನ್ ಆಗಿತ್ತು. ಈಗ ಒಂದ್ ಕಣ್ಣು ನಂದು ಮೀಡಿಯಂ ಆಗಿದೆ, ಇನ್ನೊಂದ್ ಕಣ್ಣು ಸ್ವಲ್ಪ ಚಿಕ್ಕದಾಗಿ ಅನ್ಸುತ್ತೆ. You can see that.
ನನ್ನ ಪ್ರಕಾರ ಸತ್ತು ಬದುಕಿದ್ದಾರೆ.
ಬಟ್ ಆದ್ರೂ ಒಂದೊಂದ್ಸಲ ಕಾಡುತ್ತೆ ಸರ್. ಕೆಲವೊಬ್ಬೊಬ್ರು ಕಮೆಂಟ್ ಹಾಕುವಾಗ ಅನ್ಸುತ್ತೆ,
ನಾವೇನೇನೋ ಅನ್ಕೋತೀವಿ ಬದುಕಲ್ಲಿ, ಅನ್ಕೊಂಡಂಗೆ ಏನೂ ಆಗಲ್ಲ ಅಂತ.
ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲ್ಲಿ.